ಇಲ್ಲ, ಹಾಗೆ ಮಾಡ್ಲಿಕ್ಕೆ ಆಗಲ್ಲ. ಅದು ನೀವು ಹೇಳ್ದಂಗೆ ಹೂವಾಪು ಅಷ್ಟೇ. ಫಾರಿನ್ ಟೂರ್ ಹೋಗಿದ್ದು ಅದಕ್ಕೆ ಸರ್ಕಾರಿ ಅಧಿಕೃತ ಕಾರ್ಯಕ್ರಮದಲ್ಲಿ ಹೋಗಿದ್ದಾರೆ. ಈ ಡೆಲ್ಲಿಗೆ ಹೋಗಿ ಬರ್ದಂತ ಇದ್ದೇನೇನ ರೂಟೀನ್, ಅವರ ಕೆಲಸ ಇರ್ತದೆ, MLA ಕೆಲಸ ಇರ್ತದೆ, ಮಂತ್ರಿಗಳು ಇರ್ತದೆ, ನಾವು ಹೋಗ್ತೀವಿ. ಡೆಲ್ಲಿದ ರೂಟೀನಾಗ ಕೆಲಸ ಹೋಗಲೇಬೇಕು, ಹೋಗ್ತಾನೆ ಇರ್ತೀವಿ. ಸೊ ಡೆಲ್ಲಿಗೆ ಹೋದ ತಕ್ಷಣ ಅದು ಬೇರೆ ಅರ್ಥ ಕಲ್ಪಿಸೋದು ಅವಶ್ಯಕತೆ ಬರೋಲ್ಲ.
ಯಾವ್ದೋ ವಿದೇಶ ಪ್ರವಾಸಕ್ಕೆ ಹೋಗುವ ಮಾಹಿತಿ ಇದೆಯಾ ಸರ್ ತಮಗೆ?
ಇದ್ರೆ ಏನು ಮಾಡೋರು, ಅಲ್ಲಿ ಹೋಗಿ ಏನು ಮಾಡೋರು ನಾವು? ಮತ್ತೆ ಇಲ್ಲೇ ಬರ್ಬೇಕಾ?
ನೀವು ಹೋಗೋದಿತ್ತಲ್ಲ ಸರ್?
ಜೀರೋ ಟ್ರಾಫಿಕ್ನಾಗ ಬಂದ್ರಲ್ಲಾರ ಅವರು, ಓಡಿ ಓಡಿ ಬಂದ್ರಲ್ಲಾರ, ಹಂಗೆ ಮತ್ತಿಲ್ಲೇ ಬರ್ಬೇಕು ನಾವು. ಎಲ್ಲೋದ್ರೂ ಹೋಗಿ ಪ್ರವಾಸಕ್ಕೆ ಹೋಗಿ ಬರ್ಬೋದು ಅಷ್ಟೇ, ಹೊರತಾಗಿ ಅಲ್ಲಿ ಏನು ಮಾಡ್ಲಿಕ್ಕೆ ಆಗೋಲ್ಲ.
ಬಜೆಟ್ ಬಳಿಕ ಏನಾದ್ರು ಬದಲಾವಣೆ ಇದೆಯಾ sir?
Last time BJP ಅವ್ರ ಪಾಪ ಕೋಡಿಗೆ ಓಡಿ ಓಡಿ ನೀವೆಲ್ಲ ನೋಡಿರಲ್ಲ, ಕ್ಯಾಮ್ರಾದಾಗೆಲ್ಲ ಹೋಯ್ತು, ಓಡಿ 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 ಒಳಗಡೆ ಹೋದ್ರು.
ಕಾಡ್ಬೋದು ಸರ್ ಈಗ ಕಾಂಗ್ರೆಸ್?
ಇಲ್ಲ, ನಮ್ಮಲ್ಲಿ ಆ ರೀತಿ ಇಲ್ಲ, ಆ ರೀತಿ ಅವಕಾಶ ಇಲ್ಲ, ಯಾರು ಮಾಡೋಲ್ಲ.
ಬಜೆಟ್ ಬಳಿಕ ಒಂದಿಷ್ಟು ಬದಲಾವಣೆ ಆಗುವಂತ ಗಾಳಿ. ಕ್ಯಾಬಿನೆಟ್ ಪುನರ್ರಚನೆ ಏನಾದ್ರು ಆಗ್ಬೋದು ಸರ್?
ಎಲ್ಲರೂ ಗೊತ್ತಿಲ್ಲ, ನಾವು ಕೇಳ್ತೀವಿ ಅಷ್ಟೇ, ನಮಗೆ ಗೊತ್ತಿಲ್ಲ ಅದು ಕೇಳ್ತೀವಿ. ಇವತ್ತು ಕೂಡ ಪತ್ರಿಕೆಯಲ್ಲಿ ಹೇಳಿದ್ದಾರೆ ಬಜೆಟ್ ಆದ್ಮೇಲೆ ಮಾಡ್ತಾರಂತ, ಅದನ್ನೇ ನೋಡಿದ್ವಿ ಅಷ್ಟೇ ನಾವು.
ಬಜೆಟ್ ಬಳಿಕ ಆದ್ರೆ ಏನೋ ಹೈಕಮಾಂಡ್ ಕರ್ಸ್ಕೊಳ್ತಾರೆ ಸರ್ ಬಿಜೆಪಿ?
ಅದು ಕರೆಸ್ರೆ CM DCM ಕರೆಸ್ಬೋದು, ಅವ್ರನ್ನಷ್ಟು ಮಾತ್ರ ಕರೆಸ್ಬೋದು.
ಇಲ್ಲ, ತಾವು ಕೂಡ ಹಲವು ಸಂದರ್ಭಗಳಲ್ಲಿ ಹೇಳಿದ್ದೀರಿ, ಸ್ಪಷ್ಟವಾಗಿ ಒಂದು ತೀರ್ಮಾನ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ.
ವೇಟ್ ಮಾಡೋಣ, ಅದಕ್ಕೆ ಬಂದೇ ಬರುತ್ತೆ, ಕಾಲ ಬಂದೇ ಬರುತ್ತೆ, ವೇಟ್ ಮಾಡೋಣ.
ಬಿಟ್ಕೊಡ್ಲಿ.